hi hello ನಮಸ್ಕಾರ. ಜನ ನೋಡಿದ್ದೀರಲ್ವಾ, ಗುರು ಪೌರ್ಣಮಿಗೆ ಬಂದಿರೋದು saibaba ದೇವಸ್ಥಾನದಲ್ಲಿ, vaddarahallibengalore. ಬನ್ನಿ ನಾವು ಹೋಗೋಣ, bajane ನಡೀತಾ ಇದೆ. ಬನ್ನಿ ಬನ್ನಿ ಬೇಗ ಬೇಗ.
Believe Blogs ಇದು ಕನ್ನಡ ಚಾನೆಲ್ ಬ್ರೋ.
ಮಧ್ಯಾಹ್ನ 11 ಗಂಟೆ ಮೇಲೆ ಬಂದಿರೋರಿಗೆಲ್ಲ 5 ಗಂಟೆಗಿಂತ ಜಾಸ್ತಿನೇ ಟೈಮ್ ಹಿಡಿಸಿರುತ್ತೆ. ಗುರುವಾರ, ಶನಿವಾರ, ಭಾನುವಾರ ತುಂಬ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ಬನ್ನಿ ನೀವು. ಈ ವಿಡಿಯೋ ಇಷ್ಟವಾಗಿದ್ದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.